ದೇವರಾಜ್ ಕಾಟೂರವರು ಒಂದು ಟೀಮ್ ಕಂಡುಕೊಂಡಿದ್ದಾರೆ, ಅವ್ರಿಗೆ ಯಾರು ಬೇಕೋ ಅವ್ರನ್ನ ಮಾತ್ರ ಮೆಂಬರ್ ಮಾಡ್ಕೊಳ್ತಾರೆ. ಅಧ್ಯಕ್ಷರ ಆಯ್ಕೆ ಮಾಡಬೇಕಾದ್ರೂ ಇದೇ ತರ ನಡೀತಾ ಇದೆ. ನಿಮ್ಮ ಸಮುದಾಯದ ಒಂದಷ್ಟು ಜನ ಆರೋಪ ಮಾಡ್ತಾ ಇದ್ದಾರೆ.
ಕಾಟೂರು ದೇವರಾಜು ಇಲ್ಲಿ ಯಾರಿಗೂ ಗೊತ್ತಿದ್ದಾರೆ ನಿರ್ದೇಶಕರುಗಳ ಮಾಡ್ಕೊಳ್ಳೋದು ಅಥವಾ ಅಧ್ಯಕ್ಷರು ಮಾಡ್ಕೊಳ್ಳೋದು, ಇವ್ರದ್ದೇ ಆದಂಥ ಒಂದು ತಂಡ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಆರೋಪ ಇದೆಯಲ್ಲ, ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ನಾವು ನಿಯಮಾವಳಿ ಪ್ರಕಾರನೇ ಈ ಚುನಾವಣೆಯನ್ನು ಮಾಡಿದ್ದೀವಿ. ವೈಯಕ್ತಿಕವಾಗಿ ಆಗಲಿ ನಮ್ಮ ತಂಡ ಆಗಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರುವಂಥದ್ದಾಗಲಿ ಅಥವಾ ಏನು ಸಹಕಾರ ನಿಯಮಗಳಿಗೆ ಧಕ್ಕೆ ತರುವಂಥ ಚುನಾವಣೆ ಮಾಡಿಲ್ಲ.
ದೇವರಾಜ್ರವರು ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘವನ್ನ ಮನೆ ಆಸ್ತಿ ರೀತಿ ಬಳಸ್ಕೊಳ್ತಾ ಇದ್ದಾರೆ, ನಾವ್ಯಾಕೆ ಅಲ್ಲಿಗೆ ಹೋಗ್ಬೇಕು ಅನ್ನೋ ಒಂದು ಮಾತಿದೆ.
ಸಂಘದ ಏಳಿಗೆನ ಸಹಿಸಲಾರದಂತಹ ವ್ಯಕ್ತಿಗಳು ಈ ಮಾತನ್ನು ಹೇಳಿರ್ಬೋದು. ಒಬ್ಬ ಅಧ್ಯಕ್ಷನಾಗಿ ನಾನು ಆಳಾಗು ದುಡಿ ಅರಸನಾಗು ಹಾಳು ಅನ್ನುವಂತಹ ಹಿರಿಯರ ಮಾತನ್ನು ನಾನು ನೆನಪಿಸ್ಕೊಂಡು ನನ್ನ ಏನು ಸಂಘದಲ್ಲಿ ನಾನೇ ಬಂದು ಬೆಳಿಗ್ಗೆ ಹತ್ತು ಗಂಟೆಗೆ ನನ್ನ ಬಂದು ಕಸ ಗುಡಿಸಿ, ನಾನು ಜೊತೆಗೆ ಎಲ್ಲ ಟೇಬಲ್ ಒರೆಸ್ಕೊಂಡು ಕಸ ಗುಡಿಸ್ಕೊಂಡು ಯಾರು ಬರ್ತಾರೋ ಸದಸ್ಯರುಗಳು ಅವ್ರ ಹತ್ರ ಹಣವನ್ನು ಸಾಲದ ಒಂದು ರಿಕವರಿಯನ್ನು ನಾನೇ ಮಾಡಿ ನಾನು ರಸೀದಿಗಳನ್ನ ಕೊಟ್ಟು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ, ಒಬ್ಬ ಪಿ ಒನೇ ಕೆಲಸ ಮಾಡಿದ್ದೀನಿ. ನನ್ನ ಒಂದು ಬೆಳವಣಿಗೆ ಸಹಿಸಲಾರದವರು ಈ ಥರ ನನ್ನ ಮೇಲೆ ಅಪಪ್ರಚಾರವನ್ನು ಮಾಡಿಕೊಂಡು ನಮ್ಮ ಸಮುದಾಯದ ಬರ್ತಾವ್ರೆ. ಹಾಗಾಗಿ ಕೆಲವು ಕೆಲವೇ ಕೆಲವು ಮಂದಿಗಳು ನನ್ನ ವಿರುದ್ಧ ಅಪಪ್ರಚಾರ ಮಾಡ್ಬೋದು, ಆದರೆ ನನ್ನ ಸಮುದಾಯ ನನ್ನ ಪರವಾಗಿದೆ. ನಮಗೆ ಒಂದು ನಿವೇಶನವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈಗಾಗಲೇ ಮನವಿ ಮಾಡಿದ್ದಾರೆ. ಎಲ್ಲರೂ ಕೂಡ ನಮಗೆ ಆ ಒಂದು ನಿವೇಶನವನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಸದ್ಯದಲ್ಲೇ ನಮ್ಮ ಸಂಘಕ್ಕೂ ಕೂಡ ನಿವೇಶನ ಸ್ವಂತ ಜಾಗ ಆಗ್ತದೆ, ಸ್ವಂತ ಬಿಲ್ಡಿಂಗ್ ಆಗ್ತದೆ. ಇದು ನಮ್ಮ ಕನಸಿದೆ.
ಒಂದು ಕಾಲದಲ್ಲಿ ಸೂಪರ್ ಸೀಡ್ ಆಗೋ ಲೆಕ್ಕಕ್ಕೆ ಹೋಗಿತ್ತು. ಏನ್ ಸರ್ ಅದು ಇತಿಹಾಸ ಅಂತ ಯಾಕೆ ಆಗಿತ್ತು ಅಂತ?
ಹೌದು, ಈ ಹಿಂದೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಹಿಂದೆ ಇದ್ದಂಥ ಆಡಳಿತ ಮಂಡಳಿಯವರು ಯಾವುದೇ ಆರ್ಥಿಕ ವ್ಯವಹಾರವನ್ನು ಸರಿಯಾಗಿ ಮಾಡದೆ ಸಹಕಾರ ಸಂಘದ ಕಚೇರಿಗೆ ನಿಯಮಾವಳಿ ಪ್ರಕಾರ ಸರಿಯಾದ ಆಡಳಿತ ಆಡಿಟ್ ಆಗಲಿ ಅಥವಾ ದಾಖಲೆಗಳನ್ನು ತಲುಪಿಸ್ತಾ ಇರೋದ್ರಿಂದ ಇದು ಸೂಪರ್ ಸೀಡ್ ಆಯಿತು. ಸೂಪರ್ ಸೀಡ್ ಆಗಿದ್ದಂತಹ ಈ ಒಂದು ಸಂಘ ಇವತ್ತು ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ವಾಲಂಟಿಯರ್ ಬಂದು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯಗಳಾಗ್ತಾರೆ.
ಗ್ರಾಮೀಣ ಪ್ರದೇಶದಲ್ಲಿ ಸಹಕಾರ ತತ್ವದಡಿ ಆರಂಭ ಆದಂತಹ ಸಾಕಷ್ಟು ಸಹಕಾರ ಸಂಘಗಳು ಇವತ್ತು ದೊಡ್ಡ ಮಟ್ಟದ ಬ್ಯಾಂಕ್ಗಳಾಗಿ, ಉದ್ಯಮಿಗಳಾಗಿ ಕೋಟ್ಯಾಂತರ ಜನಗಳಿಗೆ ಸಾಲ ಕೊಡ್ತಾ ಇರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಇದರ ನಡುವೆ ಮೈಸೂರಿನಲ್ಲಿ ಪ್ರಮುಖವಾಗಿ ಒಂದು ವಾಲ್ಮೀಕಿ ಸಮುದಾಯಕ್ಕೆ ಒಂದು ಸಹಕಾರ ಸಂಘ ಬೇಕು, ಪತ್ತಿನ ಸಹಕಾರ ಸಂಘ. ಅಲ್ಲಿರ್ತಕ್ಕಂಥ ಬಡವರುಗಳಿಗೆ, ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಸ್ವಯಂ ಉದ್ಯೋಗ ಮಾಡ್ತಕ್ಕಂಥ ವಿದ್ಯಾವಂತ ನಿರುದ್ಯೋಗಿಗಳಿಗೂ ಕೂಡ ಸಹಾಯ ಮಾಡಬೇಕು ಅನ್ನೋ ಒಂದು ಕನಸಿನಿಂದ ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ಆರಂಭ ಆಗುತ್ತೆ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈಗ ಒಂದು ರೀತಿಯ ಆಧುನಿಕ ಸ್ಪರ್ಶವನ್ನು ಪಡೆದುಕೊಂಡಿದೆ. ಐನೂರು ಸದಸ್ಯರಿಂದ ಆರಂಭವಾದಂಥ ಸಂಘ ಇವತ್ತು ಮೂರುವರೆ ಸಾವಿರ ಸದಸ್ಯತ್ವವನ್ನು ಹೊಂದಿ ಸುಮಾರು ಎರಡು ಒಂದ ಮೂರು ಕೋಟಿ ವಾರ್ಷಿಕ ಟರ್ನ್ ಓವರನ್ನು ಮಾಡ್ತಾ ಇದೆ. ಸೊ ಈಗ ನೂತನ ಅಧ್ಯಕ್ಷರ ಆಗಿರ್ತಕ್ಕಂತಹ ದೇವರಾಜ್ ಕಾಟೂರವರು ನನ್ನೊಟ್ಟಿಗಿದ್ದಾರೆ. ಈ ಸಂಘವನ್ನು ಸಾಕಷ್ಟು ಕಷ್ಟದಿಂದ ಈವರೆಗೂ ತರ್ತಕ್ಕಂಥ ವಿಚಾರದಲ್ಲಿ ಕಾಟೂರವರ ಶ್ರಮ ಇದೆ ಅಂತೇಳಿ ಅವರ ಸಹೋದ್ಯೋಗಿಗಳು ಮತ್ತು ಸದಸ್ಯರುಗಳು ಮಾತನಾಡ್ತಾ ಇದ್ರು. ಸರ್ ನಮಸ್ಕಾರ. ಈ ಸಹಕಾರ ಅನ್ನೋ ಪದದಲ್ಲೇ ಕೂಡ ಒಂದು ಅರ್ಥ ಇದೆ.
ಗಿವ್ ಅಂಡ್ ಟೇಕ್ ಪಾಲಿಸಿ ಅಂತೇಳಿ, ಒಬ್ಬರು ಯಾರು ಕಷ್ಟದಲ್ಲಿರ್ತಾರೆ ಅವ್ರಿಗೆ ಸಹಕಾರ ಮಾಡಿ ಮೇಲೆ ಎತ್ತಬೇಕು ಅಂತ. ನಿಮ್ಮ ಲೋಗೋ ಕೂಡ ಅಷ್ಟೇ ಚೆನ್ನಾಗಿ ಮಾಡಿಸಿದ್ರ, ಕೆಳಗಡೆ ಇರೋರನ್ನ ಕೈ ಹಿಡಿದು ಮೇಲೆ ಕೆತ್ತದು ಅನ್ನೋ ಒಂದು ಸಂದೇಶ ಕೂಡ ಕಾಣ್ತಾ ಇದೆ. ಸೊ ನೀವತ್ತು ಅಧ್ಯಕ್ಷರಾಗಿದ್ರಿ, ಸರ್ವ ಸದಸ್ಯರುಗಳು ಕೂಡ ಇದ್ರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಹಿರಿಯರು, ನಮ್ಮ ಸಮಾಜದ ಹಿರಿಯರು, ನೌಕರರುಗಳು ಎರಡು ಸಾವಿರದ ಮೂರರಲ್ಲಿ ಕಟ್ಟಿದಂಥ ಈ ಒಂದು ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ಇವತ್ತು ಭಾಳ ಅತ್ಯಂತ ಯಶಸ್ವಿಯಾಗಿ ಏನು ಕಳೆದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಮ್ಮ ಒಂದು ಆಡಳಿತ ಮಂಡಳಿ ಏನು ಒಂದು ಅಧಿಕಾರಕ್ಕೆ ಬಂತು, ಆ ಅವಧಿಯಿಂದ ಐದು ವರ್ಷಗಳನ್ನು ಪೂರೈಸಿದ್ದೀವಿ ನಾವು. ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಒಂದು ಹೊಸ ಯುವಕರು ಟೀಮು ಇವತ್ತು ನಾವೆಲ್ಲರೂ ಕೂಡ ನಿರ್ದೇಶಕರಾಗಿದ್ದೀವಿ. ಮತ್ತು ನನ್ನ ಮೇಲೆ ಎಲ್ಲ ನಮ್ಮ ನಿರ್ದೇಶಕರುಗಳು ಭರವಸೆಯನ್ನಿಟ್ಟು ನನ್ನನ್ನು ಎರಡನೇ ಅವಧಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಮತ್ತೋರ್ವರು ನಮ್ಮ ನನ್ನ ಹಿಂದೆ ಜೊತೆ ಕೆಲಸ ಮಾಡಿದಂಥ ನಿರ್ದೇಶಕರಾಗಿರ್ತಕ್ಕಂಥ ನಿಂಗರಾಜ್ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರ ನಿರೀಕ್ಷೆಗೆ ತಕ್ಕಂತೆ ನಾವು ಭಾಳ ಅತ್ಯಂತ ಯಶಸ್ವಿಯಾಗಿ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘವನ್ನು ಲಾಭದಾಯಕದ ಜೊತೆಗೆ ಸೋಷಿಯಲ್ ಸರ್ವೀಸನ್ನು ಮಾಡೋ ಮುಖಾಂತರ ನಾವು ನಮ್ಮದೇ ಅಂತ ಒಂದು ಸರ್ವೀಸನ್ನು ಕೊಡಲಿಕ್ಕೆ ಹೊರಟಿದ್ದೇವೆ.
ಸಾಕಷ್ಟು ಜನ ಮೈಸೂರು ಸೇರಿ ಹಳೆ ಮೈಸೂರು ಪ್ರಾಂತ್ಯ ರಾಜ್ಯದಲ್ಲಿ ವಾಲ್ಮೀಕಿ ಸಮುದಾಯದಲ್ಲೇ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ. ಆ ಥರದವ್ರಿಗೆ ಏನಾದ್ರು ಮನವಿ ಮಾಡ್ತೀರಾ? ಈ ಸಂಘ ಸಮುದಾಯದಲ್ಲಿರ್ತಕ್ಕಂಥ ಬಡವರ ಜೊತೆಗೆ ಬೇರೆ ಸಮುದಾಯದ ಜನಗಳಿಗೂ ಕೂಡ ಲೋನ್ ಕೊಡ್ತಕ್ಕಂಥದ್ದು, ಸದಸ್ಯತ್ವವನ್ನು ತಗೊಳ್ತಕ್ಕಂಥ ಒಂದು ಓಪನ್ ಆಪ್ಷನನ್ನು ಇಟ್ಟಿದ್ದೀರಾ. ಬೇಸಿಕಲಿ ನಿಮ್ಮ ಸಮುದಾಯದಲ್ಲಿರ್ತಕ್ಕಂಥ ಉದ್ಯಮಿಗಳಿಗೆ ಇಲ್ಲಿ ಎಫ್ ಡಿ ಇಡ್ತಕ್ಕಂಥ ವಿಚಾರದಲ್ಲಿ ಅವ್ರಿಗೆ ಸ್ವಾಗತ ಮಾಡ್ತೀರಾ? ಏನು ಮನವಿ ಮಾಡ್ತೀರಿ ಥ್ರೂ ಮೀಡಿಯಾ?
ಖಂಡಿತವಾಗಲೂ ನಮ್ಮ ವಾಲ್ಮೀಕಿ ನಾಯಕ ಸಮಾಜ ಉದ್ಯಮಿಗಳಿರ್ಬೋದು, ನೌಕರಗಳಿರ್ಬೋದು, ಅಥವಾ ಇತರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇತರೆ ಮುಂದುವರೆದ ಸಮುದಾಯ ಆಗಿರ್ಬೋದು, ಹಿಂದುಳಿದ ಸಮುದಾಯದ ಅನೇಕ ಉದ್ಯಮಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಮತ್ತು ನನ್ನ ಹಿತೈಷಿಗಳಿದ್ದಾರೆ. ಅವರೆಲ್ಲರೂ ಕೂಡ ನಾನು ಮನವಿ ಮಾಡೋದೇನಂತ ಹೇಳಿದ್ರೆ, ಇವತ್ತು ವಾಲ್ಮೀಕಿ ನಾಯಕ ಸಮಾಜ ಮೈಸೂರು ಪ್ರಾಂತ್ಯದಲ್ಲಿ ಏಕೈಕ ಪತ್ತಿನ ಸಹಕಾರ ಸಂಘವಾಗಿ ಇದು ಉಳ್ಕೊಂಡಿದೆ. ಈ ಸಂಘ ಒಂದು ಯಾವುದೇ ಒಂದು ನಿರೀಕ್ಷೆ ಇಲ್ಲದೇ ನಮ್ಮ ಸಮುದಾಯ ಅಲ್ಲದೆ ಇತರ ಹಿಂದುಳಿದ ಶೋಷಿತ ಸಮುದಾಯಗಳಿಗೆ ಒಂದು ಆರ್ಥಿಕವಾಗಿ ಅವರಿಗೆ ಒಂದು ಸಹಾಯವನ್ನು ಮಾಡೋ ಮುಖಾಂತರ ಯಾರು ಬಡವರಿದ್ದಾರೆ, ಶೋಷಿತಿದ್ದಾರೆ, ದಲಿತರಿದ್ದಾರೆ, ಅಂಥವರನ್ನು ಒಂದು ಮುಖ್ಯವಾಹಿನಿಗೆ ತರುವಂತಹ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಬರೀ ಸದಸ್ಯರಾದರೂ ಮಾತ್ರ ಸಾಲದು, ತಾವೆಲ್ಲರೂ ಕೂಡ ತಮ್ಮ ಕೈಲಾದಷ್ಟು, ಅಂದರೆ ಐದು ಲಕ್ಷ ಆಗ್ಬೋದು, ಹತ್ತು ಲಕ್ಷ ಆಗ್ಬೋದು, ಅಥವಾ ಇನ್ನೂ ಕಡಿಮೆ ಹಣ ಆಗ್ಬೋದು, ನೀವೆಲ್ಲರೂ ಕೂಡ ನಮ್ಮ ಪತ್ತಿನ ಸಹಕಾರ ಸಂಘದಲ್ಲಿ ಹೂಡಿಕೆಯನ್ನು ಮಾಡಬೇಕು, ಎಫ್ ಡಿಯನ್ನು ಹಾಕಬೇಕು ಅಂತೇಳಿ ನಾನು ಮನವಿಯನ್ನು ಮಾಡೋದ್ರ ಜೊತೆಗೆ ಪ್ರತಿ ಮನೆ ಮನೆಯೂ ಕೂಡ ನಮ್ಮ ಉದ್ಯಮಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ನೌಕರಗಳಿರ್ಬೋದು, ಅವ್ರ ಮನೆಗಳಿಗೆ ಹೋಗ್ತೀವಿ. ಎಲ್ಲ ನಮ್ಮ ನಿರ್ದೇಶಕರುಗಳು ಮತ್ತು ನಮ್ಮ ಆಡಳಿತ ಮಂಡಳಿಯವರು ಅವ್ರಿಗೆ ಮನವಿಯನ್ನು ಮಾಡ್ತೇನೆ. ತಾವು ನಮ್ಮ ಸಂಘದಲ್ಲಿ ಎಫ್ ಡಿಯನ್ನು ಹಾಕುವ ಮುಖಾಂತರ ಶೋಷಿತ ಸಮುದಾಯಗಳಿಗೆ, ಹಿಂದುಳಿದ ವರ್ಗದವರಿಗೆ ಮತ್ತು ವಾಲ್ಮೀಕಿ ನಾಯಕ ಸಮಾಜದವ್ರನ್ನ ಕಟ್ಟಕಡೆಯಂಥ ವ್ಯಕ್ತಿಗಳನ್ನು ಕೂಡ ನಾವು ಅವ್ರನ್ನ ಒಂದು ಆರ್ಥಿಕವಾಗಿ ಸಬಲರಾಗಿ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಅವ್ರು ನಾನು ಅವರ ಒಂದು ಮನೆಗೆ ಹೋಗಿ ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ಒಟ್ಟಿಗೆ ಎಷ್ಟು ಸದಸ್ಯರಿದ್ದಾರೆ ಮತ್ತು ಎಷ್ಟು ಕೋಟಿ ಟರ್ನ್ ಓವರ್ ಇದೆ, ಯಾವ ರೀತಿ ಸಾಲ ಸೌಲಭ್ಯಗಳು ದೊರೆಯುತ್ತೆ ಅಂತೇಳಿ?
ಈ ಹಿಂದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಕೇವಲ ಒಂದು ಅಕೌಂಟಲ್ಲಿ ಇಪ್ಪತ್ತೈದು ಇಪ್ಪತ್ತೇಳು ಸಾವಿರ ರೂಪಾಯಿ ಇತ್ತು ನಾನು ಅಧ್ಯಕ್ಷರಾದಾಗ. ನಾನು ಅಧ್ಯಕ್ಷರಾದ ಮರುದಿನವೇ ನಮ್ಮ ಒಂದು ಫೈಲನ್ನು ತೆಗೆಸ್ಕೊಂಡು ಎಷ್ಟು ಅಮೌಂಟ್ ಇದೆ ಅಂತೇಳಿ ನಮ್ಮ ಕಾರ್ಯದರ್ಶಿಗಳನ್ನ ಕೇಳಿದಾಗ ನಮ್ಮ ಒಂದು ಅಕೌಂಟಲ್ಲಿ ಕೇವಲ ಬರೀ ಇಪ್ಪತ್ತೇಳು ಸಾವಿರ ರೂಪಾಯಿ ಇತ್ತು. ನನಗೆ ತುಂಬ ಆಶ್ಚರ್ಯ ಆಯಿತು, ಏನು ಇಪ್ಪತ್ತೇಳು ಸಾವಿರ ರೂಪಾಯಿಗೆ ನಾನು ಅಧ್ಯಕ್ಷರಾಗಿ ಬರ್ಬೇಕು, ಇಷ್ಟೊಂದು ಕಷ್ಟಪಟ್ಕೊಂಡು ಚುನಾವಣೆ ಮಾಡಿಕೊಂಡು ಅಂಥೇಳಿ ಆಶ್ಚರ್ಯಪಟ್ಟೆ. ಅದಾದ ನಂತರ ನಮಗೆ ಈ ಸಹಕಾರದ ಬಗ್ಗೆ ಅನುಭವನೇ ಇರಲಿಲ್ಲ. ನಾನೊಬ್ಬ ಹೋರಾಟಗಾರನಾಗಿದ್ದು ಸಮಾಜ ಸೇವೆ ಮಾಡ್ಕೊಂಡು ಬಂದಿರ್ತಕ್ಕಂಥವನು, ಸಹಕಾರ ಸಂಘದ ಬಗ್ಗೆ ಅನುಭವ ಇರಲಿಲ್ಲ. ಆದರೆ ನಾನು ಹಂತ ಹಂತವಾಗಿ ನಮ್ಮ ಸಂಘದ ದಾಖಲೆಗಳನ್ನ ಪರಿಶೀಲನೆ ಮಾಡಿದಾಗ, ಲೋನ್ ಫೈಲ್ಗಳನ್ನು ದಾಖಲೆಗಳನ್ನ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಎಲ್ಲ ನೌಕರುಗಳು, ಕೆಲವರು ಮುಖಂಡರುಗಳೇ ಹೆಚ್ಚಿನ ಒಂದು ಸಾಲ ಸೌಲಭ್ಯಗಳನ್ನ ಪಡ್ಕೊಂಡು ಇಲ್ಲಿ ಹಣ ಕಟ್ಟಿರಲಿಲ್ಲ. ಎಲ್ಲ ನಮ್ಮ ಈ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರುಗಳು ಒಂದು ತೀರ್ಮಾನ ತೆಗೆದುಕೊಂಡ್ವಿ, ಯಾರು ನಮ್ಮಲ್ಲಿ ಸಾಲವನ್ನು ಪಡೆದಿದ್ದಾರೆ ಅವರಿಗೆ ಮೊದಲು ನಾವು ನೋಟಿಸ್ಗಳನ್ನ ಕೊಡೋಣ, ದೂರವಾಣಿ ಕರೆಗಳನ್ನ ಮಾಡೋಣ. ಅದಾದ ನಂತರ ಎಷ್ಟೋ ಸಾಲಗಾರರದು ಮನೆ ವಿಳಾಸನೇ ಇರಲಿಲ್ಲ, ಅವರೆಲ್ಲ ಬಾಡಿಗೆ ಮನೇಲಿದ್ದು ಅವರು ಬೇರೆ ಬೇರೆ ಕಡೆ ಅವರು ಮನೆಗಳನ್ನ ಖಾಲಿ ಮಾಡ್ಕೊಂಡು ಹೊರ್ಟೋಗಿದ್ರು. ಅವ್ರ ಮನೆಗಳನ್ನ ವಿಳಾಸಗಳನ್ನ ಪತ್ತೆ ಹಚ್ಚಿ ಸಾಲ ವಸೂಲಿ ಮಾಡೋದೇ ದೊಡ್ಡ ಸವಾಲಾಗ್ಬಿಟ್ಟಿತ್ತು ನಮಗೆ. ನಾವು ಸ್ಟಾರ್ಟಿಂಗ್ಗೆ ನನಗೆ ಎಷ್ಟು ಸಾಲ ಕೊಟ್ಟಿದ್ರು ಅಂತಕ್ಕಂಥದ್ದು ನನಗೆ ಒಂದು ನಿರ್ದಿಷ್ಟವಾದಂಥ ಒಂದು ಇದು ಇರಲಿಲ್ಲ. ಆ ಫೈಲನ್ನು ನೋಡ್ಕೊಂಡು ನೋಡ್ಕೊಂಡು ನಾವು ಕಲೆಕ್ಟ್ ಮಾಡಿದಾಗ ಮೊದಲನೇ ತಿಂಗಳಲ್ಲೇ ನಾವು ಹೋರಾಟ ನಾವು ಮನೆ ಮನೆಗೆ ಹೋದಂಥ ಸಂದರ್ಭದಲ್ಲಿ ನಾವು ನಮ್ಮ ಕಾರುಗಳಿಗೆ ಸಾಲ ವಸೂಲಾತಿ ವಾಹನ ಅಂತೇಳಿ ನಾವು ಬೋರ್ಡ್ ಹಾಕ್ಕೊಂಡು ಐದೈದು ಎರಡೆರಡು ಮೂರು ಮೂರು ಕಾರುಗಳು ಅವ್ರ ಮನೆ ಮುಂದೆ ಹೋಗಿ ನಿಲ್ಲಿಸ್ದೋ. ನಿಲ್ಲಿಸಿದಂಥ ಸಂದರ್ಭದಲ್ಲಿ ಅವರು ಏನೋ ಅವ್ರಿಗೆ ಮನಸ್ಸಿಗೆ ಮಾನಸಿಕವಾಗಿ ಹಿಂಸೆ ಆಯ್ತು ಏನೋ ಗೊತ್ತಿಲ್ಲ, ಅಯ್ಯೋ ಹಿಂಗೆಲ್ಲ ಬಂದು ನಿಂತಾರೆ ಅಂತೇಳಿ ಎಲ್ಲರೂ ಬಂದು ಬಂದು ಹಣ ಕಟ್ಟಿದ್ರು. ಒಂದು ತಿಂಗಳಲ್ಲೇ ಹದಿನಾಲ್ಕು ಲಕ್ಷ ರೂಪಾಯಿಯನ್ನು ನಾವು ಪ್ರಾರಂಭ ಮಾಡಿದೋ, ವಸೂಲಾತಿ ಮಾಡಿದೋ. ನಿಜಕ್ಕೂ ಅದು ನಮಗೆ ಒಂದು ದೊಡ್ಡ ಗೆಲುವಾಯಿತು.
ಅಲ್ಲ, ನೀವು ಹೇಳಿದ್ರಿ ಸಾಕಷ್ಟು ಜನ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ಸದಸ್ಯರುಗಳು, ಪ್ರಭಾವಿಗಳು ಸಾಲ ತಗೊಂಡಿದ್ರು ಅಂತ, ಅವರೆಲ್ಲ ವಾಪಸ್ ಕಟ್ಟಿದಾರಾ ಅಂತ ಪ್ರಶ್ನೆ.
ಹಿಂದೆ ಏನಿತ್ತು ಅಂತ ಹೇಳಿದ್ರೆ, ಸಹಕಾರ ಸಂಘಗಳಲ್ಲಿ ಈಗಲೂ ಕೂಡ ಕೆಲವು ಸಹಕಾರ ಸಂಘಗಳಲ್ಲಿ ಕೆಲವೊಂದು ನಿಯಮಗಳನ್ನ ಮಾಡ್ಕೊಂಡಿದ್ದಾರೆ. ಗಂಡನಿಗೆ ಹೆಂಡ್ತಿ ಜಂಟಿ ಆಗೋದು, ಅಪ್ಪನಿಗೆ ಮಗ ಜಂಟಿ ಆಗೋದು, ಅಣ್ಣನಿಗೆ ತಮ್ಮ ಜಂಟಿ ಆಗೋದು, ಈ ಥರ ಅವರು ರಕ್ತ ಸಂಬಂಧಿಗಳಿಗೆ ಜ ಜಂಟಿ ತಗೊಬಿಟ್ಟು ಏನು ಮಾಡೋದು, ಇಬ್ಬರೂ ಕೊಟ್ಬಿಡೋದು, ಗಂಡನಿಗೂ ಕೊಡೋದು ಲೋನು, ಹೆಂಡ್ತಿಗೂ ಲೋನ್ ಕೊಡೋದು.
ಯಾವುದು ಬರಲ್ಲ.
ಆದರೆ ಅವರು ಕಟ್ಟಂಗಿಲ್ಲ, ಇವರು ಕಟ್ಟಂಗಿಲ್ಲ, ಯಾರನ್ನ ಕೇಳಬೇಕು? ಇದೆಲ್ಲವನ್ನು ನಾವು ಮನಗಂಡಾಗ ಏನಾಯಿತು, ನಾವೊಂದು ಆಡಳಿತ ಮಂಡಳಿ ಒಂದು ತೀರ್ಮಾನ ತೆಗೆದುಕೊಂಡು ಯಾವುದೇ ಕಾರಣಕ್ಕೂ ಬ್ಲಡ್ ರಿಲೇಷನ್ಗೆ ನಾವು ಜಂಟಿ ಸಾಲ ಕೊಡೋಂಗಿಲ್ಲ, ಹೊರಗಡೆಯವ್ರಿಗೆ ಮಾತ್ರ ನಾವು ಶೂರಿಟಿ ಕೊಟ್ಟರು ಮಾತ್ರ ಸಾಲ ಕೊಡಬೇಕು ಅಂತಕ್ಕಂಥದ್ದು.
ಬೇರೆ ಹೊರಗಡೆ
ಜೊತೆಗೆ ನಾವು ಜಂಟಿ ಯಾರು ಕೊಡ್ತಾರೋ ಅವ್ರಿಗೆ ಸಾಲ ಕೊಡೋಂಗಿಲ್ಲ, ಆ ಯಾರು ಸಾಲ ತೊಗೊಂಡಿರ್ತಾರೆ ಅವ್ರು ತೀರೋವರೆಗಂಟು ಅವರು ಸಾಲ ಕೊಡೋಂಗಿಲ್ಲ ಅಂತ ತೀರ್ಮಾನ ತೆಗೆದುಕೊಂಡು ಇವತ್ತು ನಮಗೆ ಅದಾದ ನಂತರ ನಾವು ಯಾವಾಗ ಆ ಥರ ನಿಯಮ ಮಾಡಿದ್ವಿ, ಆ ನಿಯಮ ಮಾಡಿದ ನಂತರ ಸಾಲ ಬೇಕಾಗಿರೋರು ಅವರು ಬಂದು ಮೆಂಬರ್ಶಿಪ್ ಮಾಡ್ಸೋಕೆ ಶುರು ಮಾಡಿದ್ರು. ನಮ್ಮ ಮೆಂಬರ್ಶಿಪ್ಪು ಕೂಡ ಬೆಳೀತಾ ಹೋಗ್ತು. ನಾವು ಜೊತೆಗೆ ಸಾಲನೂ ಕೂಡ ಚೆನ್ನಾಗಿ ನೀಟಾಗಿ ನಮಗೆ ಸಕಾಲಕ್ಕೆ ಬಂದು ಸಾಲ ಜೊತೆಗೆ ಬಡ್ಡಿಯನ್ನು ಕಟ್ಕೊಂಡು ಇವತ್ತು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ನಮಗೆ ಪ್ರತಿ ತಿಂಗಳು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ನಮಗೆ ರಿಕವರಿ ಆಗ್ತಿದ್ದಾರೆ. ನಮಗೆ ಸಾಲ ವಸೂಲಾತಿ ಬರ್ತಾಯಿದೆ. ನಾವು ನಾವೆಲ್ಲೂ ಕೂಡ ವಸೂಲಾತಿಗೆ ಮನೆ ಮುಂದಕ್ಕೂ ಹೋಗಲ್ಲ, ಏನೂ ಮಾಡಲ್ಲ. ಆಡಿಟ್ ಪ್ರತಿ ವರ್ಷ ಆಡಿಟ್ ಮಾಡ್ತಾಯಿದ್ದೀವಿ. ನಮಗೆ ಪ್ರತಿ ವರ್ಷ ನಮ್ಮ ಅವಧಿಯಲ್ಲಿ ಐದು ವರ್ಷದ ಅವಧಿಯಲ್ಲಿ ನಮಗೆ ಲಾಭ ಬರ್ತಾಯಿದೆ. ಹಿಂದಿನ ಅವಧಿಯಲ್ಲಿ ನಮ್ಮ ಈ ಈ
ಇದೆ ನೀವು ಹೇಳ್ತೀರಿ, ಒಂದು ಕಾಲದಲ್ಲಿ ಇದು ಸೂಪರ್ ಸೀಡ್ ಆಗೋ ಲೆಕ್ಕಕ್ಕೆ ಹೋಗಿತ್ತು. ಏನು ಸರ್ ಅದು ಇತಿಹಾಸ ಅಂತ, ಯಾಕೆ ಆಗಿತ್ತು ಅಂತ?
ಹೌದು, ಈ ಹಿಂದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಹಿಂದೆ ಇದ್ದಂಥ ಆಡಳಿತ ಮಂಡಳಿಯವರು ಈ ಒಂದು ಸಂಘ ಸಂಘವನ್ನು ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಅವರು ಆಡಳಿತ ಮಾಡ್ದೇ ಅವ್ರಿಗೆ ಬೇಕಾದವ್ರಿಗೆ ಸಾಲ ಸೌಲಭ್ಯಗಳನ್ನು ಕೊಟ್ಕೊಂಡ್ರು, ಅವರ ಕುಟುಂಬದವ್ರಿಗೆ ಸಾಲ ಸೌಲಭ್ಯ ಕೊಟ್ಕೊಂಡ್ರು, ಅವರು ಮರು ವಸೂಲಾತಿಯನ್ನು ಮಾಡಲಿಲ್ಲ. ಹಾಗಾಗಿ ಈ ಒಂದು ತಣ್ಣ ಸಂಘದಲ್ಲಿ ಯಾವುದೇ ಆರ್ಥಿಕ ವ್ಯವಹಾರವನ್ನು ಸರಿಯಾಗಿ ಮಾಡದೆ ಮತ್ತು ಸಹಕಾರ ಸಂಘದ ಕಚೇರಿಗೆ ನಿಯಮಾವಳಿಯ ಪ್ರಕಾರ ಸರಿಯಾದ ಆಡಳಿ ಆಡಿಟ್ ಆಗಲಿ ಅಥವಾ ದಾಖಲೆಗಳನ್ನು ತಲುಪಿಸ್ತಾ ಇರೋದ್ರಿಂದ ಇದು ಸೂಪರ್ಸೀಡ್ ಆಯಿತು. ನಾವು ನಮ್ಮ ತಂಡ ಹೋಗಿ ನಾವು ಸಹಕಾರ ಇಲಾಖೆ ಅಧಿಕಾರಿಗಳನ್ನ ನಾವು ಮನವಿ ಮಾಡಿಕೊಂಡು ನಮ್ಮ ನಮ್ಮ ಸಮಾಜ ಏಕೈಕ ಈ ಒಂದು ಸೊಸೈಟಿ ಇರ್ತಕ್ಕಂಥದ್ದು, ಈ ಸೊಸೈಟಿಯನ್ನು ನಾವು ಕಟ್ಟಿ ಬೆಳೆಸಬೇಕು. ನಮ್ಮ ನಮ್ಮ ನಾಯಕ ಸಮಾಜದ ಒಬ್ಬ ಮೂಲ ಪುರುಷ ಹೆಸರಿನಲ್ಲಿರ್ತಕ್ಕಂಥ ಈ ಸೊಸೈಟಿ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು, ನಾವು ಮುಂದೆ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಮನವಿ ಮಾಡಿದಾಗ ನಮಗೆ ಚುನಾವಣೆ ದಿನಾಂಕವನ್ನು ಘೋಷಣೆ ಮಾಡ್ತಾರೆ. ಅದಾದ ನಂತರ ಸೂಪರ್ ಸೀಡ್ ಆಗಿದ್ದಂತಹ ಈ ಒಂದು ಸಂಘ ಇವತ್ತು ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ವಾಲಂಟ್ರಿಯಾಗಿ ಬಂದು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯಗಳಾಗ್ತವ್ರೆ. ನಮ್ಮ ಈ ಸಂಘ ಕೇವಲ ನಾವು ಆರ್ಥಿಕವಾಗಿ ಸಾಲ ಸೌಲಭ್ಯವನ್ನು ಕೊಡು ಕೊಡ ಕೊಡೋದು ಮಾತ್ರ ಅಲ್ಲದೇ ವಿದ್ಯಾರ್ಥಿಗಳಿಗಾಗಿರ್ಬೋದು, ಮತ್ತು S L C P U C ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ, ಜೊತೆಗೆ ಇಂಜಿನಿಯರು, ಡಾಕ್ಟ್ರುಗಳಿಗೆ ಸನ್ಮಾನ ಕಾರ್ಯಕ್ರಮಗಳು, ಅದೇ ಪಿ ಎಚ್ ಡಿ ಪದವಿ ಪಡೆದಂಥವ್ರಿಗೆ, ಗೋಲ್ಡ್ ಮೆಡಲ್ ಪಡೆದಂಥ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡುವುದರ ಜೊತೆಗೆ ಅವರಿಗೆ ಉತ್ತೇಜನ ನೀಡೋಕ್ಕೋಸ್ಕರ ಮತ್ತು ಅವ್ರ ತಂದೆ ತಾಯಿಗಳಿಗೆ, ವಿದ್ಯಾರ್ಥಿಗಳಿಗೆ ಒಂದು ಗೌರವಿಸುವ ಮುಖಾಂತರ ನಾವು ಸಮಾಜಮುಖಿ ಕಾರ್ಯಗಳನ್ನು ಕೂಡ ನಮ್ಮ ಪತ್ತಿನ ಸಹಕಾರ ಸಂಘ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಈ ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತಾ ಇದ್ರೆ ಸಾಕಷ್ಟು ನ್ಯೂಸೆನ್ಸ್ ಆಗ್ತಾ ಇದೆ. ಮಹಿಳಾ ಸಂಘಗಳಿಗೆ ಸಾಲ ಅಂತ ಕೊಡ್ತಾರೆ, ಹದಿನೆಂಟು ಇಪ್ಪತ್ತು ಪರ್ಸೆಂಟು ಬಡ್ಡಿನ ವಸೂಲಿ ಮಾಡ್ತಾ ಇದ್ರು ಅನ್ನೋ ವಿಚಾರ ಚರ್ಚೆಲಿದೆ. ಗ್ರಾಮೀಣ ಪ್ರದೇಶದ ಮಹಿಳಾ ಸಂಘಗಳಿಗೆ ಏನಾದರೂ ನೀವು ಲೋನ್ ಕೊಡೋ ಪ್ಲ್ಯಾನ್ ಇದೆಯಾ ಅಂತ?
ಹೌದು, ನಮ್ಮ ಕಳೆದ ಒಂದು ಅವಧಿಯಲ್ಲಿ ನಮ್ಮ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರ ಒಂದು ಸಹಕಾರದಿಂದ ನಾವು ಮೈಕ್ರೋ ಕ್ರೆಡಿಟ್ ಮಹಿಳಾ ಗುಂಪು ಸಾಲ ಯೋಜನೆ ಅಂತೇಳಿ ತಗೊಂಡು ಬಂದು ಹತ್ತು ಜನ ಮಹಿಳೆಯರಿದ್ದರೆ ಪ್ರಥಮ ಬಾರಿಗೆ ಮೂರು ಲಕ್ಷ ರೂಪಾಯಿನ ಕೊಡ್ತಿದ್ವಿ ಒಂದು ಸಂಘಕ್ಕೆ, ಹತ್ತು ಜನಕ್ಕೆ. ಅದಾದ ನಂತರ ಐದು ಲಕ್ಷ ಕೊಡ್ತಾಯಿದ್ದೀವಿ. ಈಗ ನಾವು ಪ್ರಥಮ ಬಾರಿಗೆ ನಾವು ಈ ಅವಧಿಯಿಂದ ಐದು ಲಕ್ಷ ರೂಪಾಯಿಯನ್ನು ಮಹಿಳೆಯರಿಗೆ ಗುಂಪು ಸಾಲ ಯೋಜನೆ ಅಂತೇಳಿ ಅದು ಕಡಿಮೆ ಬಡ್ಡಿಯಲ್ಲಿ ಒನ್ ಪರ್ಸೆಂಟಲ್ಲಿ ನಾವು ಅವ್ರು ಕೊಡ್ತಾಯಿದ್ದೀವಿ. ಹಾಗಾಗಿ ಈ ನಮ್ಮ ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿ ಸದಸ್ಯರಾಗಬೇಕು, ಗುಂಪು ಸಾಲ ಯೋಜನೆಯನ್ನು ಪಡಿಬೇಕು ಅಂತಕ್ಕಂಥದ್ದು ಕೇಳ್ತೀವಿ.
ಅಂದರೆ ಮಹಿಳಾ ಸಂಘದವರು ಮಹಿಳಾ ಸಂಘದ ಸರ್ವ ಸದಸ್ಯರುಗಳು ಕೂಡ ಇಲ್ಲಿ ಸದಸ್ಯತ್ವ ತಗೊಂಡಿರ್ಬೇಕು, ಅದು ಬರೀ ಸಂಘ ಮಾತ್ರ ಇಲ್ಲಿ ಸದಸ್ಯತ್ವ ತಗೋಬೇಕು?
ಹೌದು, ಇಲ್ಲ, ಮ ಪ್ರತಿಯೊಬ್ಬ ಮಹಿಳಾ ಮಹಿಳೆಯರು ಇಲ್ಲಿ ಸದಸ್ಯತ್ವವನ್ನು ಪಡ್ಕೊಂಡಿರಬೇಕು. ಆ ಸಂಘದಲ್ಲಿ ಇರ್ತ ಹತ್ತು ಜನ ಇದ್ದರೆ ನಾವು ಐಸ್ ಐದು ಲಕ್ಷ ಕೊಡ್ತೇವೆ, ಹತ್ತು ಜನನೂ ಕೂಡ ತಗೋಬೇಕಾಗ್ತದೆ.
ಸಂಘದಲ್ಲಿರೋರೆಲ್ಲ ಇಪ್ಪತ್ತು ಜನ ಇದ್ರು
ಇಪ್ಪತ್ತು ಜನ ಇದ್ದರೆ ಅವ್ರಿಗೆ ಹತ್ತು ಲಕ್ಷ ರೂಪಾಯಿನ ನಾವು ಈ ಬಾರಿಯಿಂದ ನಾವು ಪ್ರಾರಂಭದಲ್ಲೇ ಕೊಡ್ತೇವೆ.
ಸ್ಟಾರ್ಟಿಂಗ್ ಕೊಡ್ತೀವಿ, ಅದು ರಿಕವರ್ ಆದಮೇಲೆ ಇನ್ನೂ ಜಾಸ್ತಿ.
ನಾವು ರಿಕವರಿ ಆದಮೇಲೆ ಅವರು ಯಾವ ರೀತಿ ಕಟ್ತಾರೆ ಅನ್ನೋದ್ರ ಮೇಲೆ ನೋಡಿ ಇನ್ನೂ ಹೆಚ್ಚಿನ ಒಂದು ಸಾಲ ಸೌಲಭ್ಯವನ್ನು ಅದು ಕಡಿಮೆ ಬಡ್ಡಿಯಲ್ಲಿ ಕೊಡ್ತೇವೆ. ಮಹಿಳೆಯರು ಅದನ್ನು ಉಪಯೋಗಿಸ್ಕೊಳ್ಬೇಕು.
ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘಕ್ಕೆ ಏನಾದರೂ ಭೌಗೋಳಿಕವಾದ ಒಂದು ಬಾರ್ಡರ್ ಇದೆಯಾ? ಮೈಸೂರವ್ರು ಮಾತ್ರ ಅಥವಾ ವಾಲ್ಮೀಕಿ ಸಮುದಾಯದವ್ರು ಮಾತ್ರ, ಈ ಜಿಲ್ಲೆಯವರು ಈ ತಾಲೂಕವ್ರು ಮಾತ್ರ ಅರ್ಜಿ ಹಾಕಬೇಕು ಅಂತಿದೆಯಾ? ಎಲ್ಲಿ ವ್ಯಾಪ್ತಿ ನಿಮ್ದು ಎಲ್ಲಿ ಗಂಟ ಇದೆ ಅಂತ?
ಮ ಹಿಂದೆ ಮೈಸೂರು ತಾಲೂಕು ಮಾಡಿಕೊಂಡ್ರು, ಅದಾದ ನಂತರ ಪಿರಿಯಾಪಟ್ಟಣ ಬಿಟ್ಟು ಮೈಸೂರು ಜಿಲ್ಲೆ ಅಂತ ಮಾಡಿಕೊಂಡ್ರು. ಅದಾದ ನಂತರ ಈಗ ಇಡೀ ಮೈಸೂರು ಜಿಲ್ಲೆ ಎಲ್ಲ ತಾಲೂಕುಗಳು ಮತ್ತು ಮೈಸೂರು ನಗರ ಇದೆ. ಎಲ್ಲ ಬರೀ ಕೇವಲ ನಾಯಕ ಸಮುಜ ಸಮುದಾಯ ಮಾತ್ರವಲ್ಲದೆ ಎಲ್ಲ ಜಾತಿಗಳು ಕೂಡ ನಾವು ಸದಸ್ಯತ್ವವನ್ನು ನಮ್ಮ ಆಡಳಿತ ಮಂಡಳಿ ನಾವು ಕೊಡ್ತಾಯಿದ್ದೀವಿ. ಎಲ್ಲರೂ ಕೂಡ ಸದಸ್ಯತ್ವವನ್ನು ಪಡಿಬೋದು, ಎಲ್ಲರೂ ಕೂಡ ಸಾಲ ಸೌಲಭ್ಯವನ್ನು ಪಡ್ಕೊಳ್ಬೋದು.
ಎಷ್ಟು ಜನ ಹಿಂದುಳಿದವ್ರದವರು, ವಾಲ್ಮೀಕಿ ಸಮುದಾಯದವರು ಅಥವಾ ದಲಿತ ಸಮುದಾಯದವರು ಅಥವಾ ಬೇರೆ ಯಾವುದೇ ಸಮುದಾಯದವರು ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ದಾನೆ ಅಥವಾ ಸ್ವಯಂ ಉದ್ಯೋಗ ಮಾಡ್ಬೇಕಂತ ಅಂದ್ಕೊಂಡಿದ್ದಾನೆ, ಯಾವ ಬ್ಯಾಂಕ್ ಹೋದರೂ ಸಾಲ ಸಿಗ್ತಾ ಇಲ್ಲ, ನೂರಾರು ತಲೆನೋವುಗಳು, ಶ್ಯೂರಿಟಿ ಕೇಳ್ತಾರೆ. ಆ ಥರದ ವಿದ್ಯಾವಂತ ಯುವಕರುಗಳಿಗೆ ನಿಮ್ಮ ಸಂಘದಿಂದ ಏನಾದರೂ ಪ್ಲ್ಯಾನ್ ಇದೆಯಾ?
ಹೌದು ಹೌದು ಈ ಬಾರಿ ನಾವು ಏನು ಹೊಸ ಒಂದು ಯುವಕರು ಒಂದು ಟೀಮು ನಾವು ನಿರ್ದೇಶಕರ ಆಯ್ಕೆಯಾಗಿದ್ದೀವಿ. ಮುಂದಿನ ಒಂದು ಸಭೆಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಲೋನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಾವು ಎಲ್ಲ ವಿದ್ಯಾರ್ಥಿಗಳು ಮೌಖಿಕವಾಗಿ ನಾವು ನಮ್ಮನ್ನೆಲ್ಲ ನಮ್ಮ ನಿರ್ದೇಶಕರು ಮಾತಾಡ್ಕೊಂಡಿದ್ದೇವೆ. ಮೊದಲನೇ ಸಭೆಯಲ್ಲೇ ನಾವು ನಮ್ಮ ಸಮುದಾಯ ಮಾತ್ರವಲ್ಲದೆ ಹಿಂದುಳಿದ ವರ್ಗದವರು ಮತ್ತು ಶೋಷಿತ ಸಮುದಾಯದ ವಿದ್ಯಾರ್ಥಿಗಳು, ಅದು ಪರ್ಸೆಂಟೇಜ್ ಮೇಲೆ ಅತಿ ಹೆಚ್ಚು ಪರ್ಸೆಂಟೇಜ್ ತೆಗೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕಡಿಮೆ ಬಡ್ಡಿಯಲ್ಲಿ ನಾವು ಏನು ಒಂದು ಎಜುಕೇಷನ್ ಲೋನ್ ಕೊಡಬೇಕು ನಮ್ಮ ಸಂಘದಿಂದ ಅನ್ನುವಂಥದ್ದನ್ನು ನಾವು ಮುಂದಿನ ಸಭೆಯಲ್ಲಿ ನಾವು ಮಾಡ್ತೇವೆ. ಎಲ್ಲ ನಿರ್ದೇಶಕರನ್ನ ಒಂದು ಸಹಕಾರದೊಂದಿಗೆ ನಾವು ಮಾಡ್ತೇವೆ.
ಸರ್, ಕೊನೆಯದಾಗಿ ಒಂದು ಸೀರಿಯಸ್ ಪ್ರಶ್ನೆ ಇದೆ ನಿಮಗೆ. ದೇವರಾಜ್ ಕಾಟೂರವರು ಒಂದು ಟೀಮ್ ಕಂಡುಕೊಂಡಿದ್ದಾರೆ, ಅವ್ರಿಗೆ ಯಾರು ಬೇಕೋ ಅವ್ರನ್ನ ಮಾತ್ರ ಮೆಂಬರ್ ಮಾಡ್ಕೊಳ್ತಾರೆ. ಇಲ್ಲಿ ಇಂಟರ್ನಲ್ ಡೆಮಾಕ್ರಸಿ ಅನ್ನೋದು ಸತ್ತೋಗಿದೆ. ಸದಸ್ಯರನ್ನ ಆಯ್ಕೆ ಮಾಡಬೇಕಾದ್ರೂ ಕೂಡ ಸರ್ವ ಸದಸ್ಯರಿಂದ ಓಟ್ ಹಾಕಿ ಆಯ್ಕೆ ಆಗೋಲ್ಲ, ಅಧ್ಯಕ್ಷರ ಆಯ್ಕೆ ಮಾಡಬೇಕಾದ್ರೂ ಇದೇ ಥರ ನಡೀತಾ ಇದೆ. ನಿಮ್ಮ ಸಮುದಾಯದ ಒಂದಷ್ಟು ಜನ ಆರೋಪ ಮಾಡ್ತಾ ಇದ್ದಾರೆ, ಏನು ಉತ್ತರ ಕೊಡ್ತಾರೆ?
ಈ ಹಿಂದೆ ಎರಡು ಸಾವಿರದ ಮೂರರಲ್ಲಿ ಇದು ಸ್ಥಾಪನೆಗೊಂಡಂಥ ಸಂದರ್ಭದಲ್ಲಿ ಪತ್ತಿನ ಸಹಕಾರ ಸಂಘದಲ್ಲಿ ಇದುವರೆಗೂ ಕೂಡ ಚುನಾವಣೆಗಳನ್ನು ನಡೆದಿಲ್ಲ. ಹಿಂದೆ ಯಾವುದೇ ಒಂದು ಆಡಳಿತ ಮಂಡಳಿಯಲ್ಲಿ ಆಯ್ಕೆ ಆಗಬೇಕಾದ್ರೆ, ನಿರ್ದೇಶಕಗಳು ಆಯ್ಕೆ ಆಗಬೇಕಾದ್ರೆ ಯಾರಿಗೂ ಗೊತ್ತಿಲ್ಲದೇ ನಿರ್ದೇಶಕರುಗಳನ್ನ ಆಯ್ಕೆ ಮಾಡ್ಕೊಳ್ತಾಯಿದ್ರು, ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಳ್ತಾಯಿದ್ರು. ನೀವು ಹೇಳ್ದಂಗೆ ಕಾಟೂರು ದೇವರಾಜು ಇಲ್ಲಿ ಯಾರಿಗೂ ಗೊತ್ತಿಲ್ಲದೇ ನಿರ್ದೇಶಕರುಗಳ ಮಾಡ್ಕೊಳ್ಳೋದು ಅಥವಾ ಅಧ್ಯಕ್ಷರನ್ನ ಮಾಡ್ಕೊಳ್ಳೋದು, ಇವ್ರದ್ದೇ ಆದಂಥ ಒಂದು ತಂಡ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಆರೋಪ ಇದೆಯಲ್ಲ, ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ತಾವು ನೋಡ್ತಾ ಇದ್ದೀರಿ ನಮ್ಮ ಸೊಸೈಟಿಯ ಒಂದು ಸಂಘದ ಕಚೇರಿ ಯಾವ ರೀತಿ ಇದೆ, ಹಿಂದೆ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ತಾವೆಲ್ಲರೂ ಕೂಡ ನೋಡಿದ್ದೀರಿ ಮಾಧ್ಯಮದವರು ನೀವು.
ನಾನು ಸಹಕಾರ ಸಂಘದ ನಿಯಮಾವಳಿಗಳ ಪ್ರಕಾರನೇ ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಂದ ಐದು ವರ್ಷಗಳಿಗೆ ನಡೆಯುವಂಥ ಚುನಾವಣೆಯನ್ನು ಜಾಹೀರಾತು ಪತ್ರಿಕೆಗಳಿಗೆ ಜಾಹೀರಾತನ್ನು ಕೊಡುವ ಮುಖಾಂತರ, ಜೊತೆಗೆ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುವ ಮುಖಾಂತರ, ಮತ್ತು ಸದಸ್ಯರುಗಳಿಗೆ ಯಾರು ಇಲ್ಲಿ ಮತದಾನದ ಹಕ್ಕನ್ನು ಪಡೆದಿದ್ದಾರೆ ಅವರಿಗೆ ಮತದಾನದ ಹಕ್ಕಿದೆ ನಿಮಗೆ ಅಂತೇಳಿ ಅವರಿಗೆ ನಾವು ಪ್ರತಿಯೊಬ್ಬರಿಗೂ ನೋಟಿಸನ್ನು ಒಂದು ತಿಂಗಳಿಗಿಂತ ಮುಂಚಿತವಾಗಿ ನಾವು ಅವ್ರಿಗೆ ಕೊಟ್ಟು ನಾವು ನಿಮಗೆ ಮತದಾನ ಹಕ್ಕಿದೆ, ಜೊತೆಗೆ ನೀವು ಸ್ಪರ್ಧೆ ಮಾಡೋದಕ್ಕೂ ಕೂಡ ನೀವು ಅವಕಾಶ ಇದೆ, ನೀವು ಕೂಡ ನಾಮಪತ್ರ ಸಲ್ಲಿಸ್ಬೋದು ಆಸಕ್ತಿ ಇರ್ತಕ್ಕಂಥವ್ರು ಅಂತಕ್ಕಂಥದ್ದನ್ನು ನಮ್ಮ ಕಾರ್ಯದರ್ಶಿಯವರು ಒಂದು ತಿಂಗಳಿಂದನೇ ಎಲ್ಲ ಮತದಾರರುಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಯಾರು ಅನರ್ಹ ಮತದಾರರಿದ್ದಾರೆ ಅವರಿಗೆ ನಾವು ಎರಡು ತಿಂಗಳಿಂದ ಮುಂಚಿತವಾಗಿಯೇ ನಾವು ನಿಮ್ಮ ಒಂದು ಮತದಾನ ಹಕ್ಕನ್ನು ತಾವು ಕಳ್ಕೊಂಡಿದ್ದೀರಿ, ನೀವು ಸಹಕಾರ ನಿಯಮಗಳ ಪ್ರಕಾರ ಸರ್ ಸ ಸ ಇದು ವಾರ್ಷಿಕ ಮಹಾಸಭೆಗೆ ಎರಡು ವಾರ್ಷಿಕ ಮಹಾಸಭೆಗಳು ಬಂದಿರುವುದಿಲ್ಲ, ಮತ್ತು ನಮ್ಮ ಸಂಘದಲ್ಲಿ ಯಾವುದೇ ರೀತಿಯ ಆರ್ಥಿಕ ವಹಿವಾಟನ್ನು ನೀವು ನಡೆಸಿರುವುದಿಲ್ಲ. ಹಾಗಾಗಿ ತಾವು ಮತದಾನದ ಹಕ್ಕನ್ನು ಕಳ್ಕೊಂಡಿದ್ದೀರಿ. ನಿಮ್ಮದೇನಾದರೂ ಆಕ್ಷೇಪಣೆಗಳಿದ್ದಲ್ಲಿ ಮೂವತ್ತು ದಿನಗಳ ಒಳಗಾಗಿ ನೀವು ಸಲ್ಲಿಸಬೇಕು ಅಂತಲೂ ಕೂಡ ಪ್ರತಿಯೊಬ್ಬ ನಿರ ಸದಸ್ಯರುಗಳು ಕೂಡ ನಾವು ಎರಡು ತಿಂಗಳ ಮುಂಚಿತ ಕಳಿಸಿದ್ದೀವಿ. ನಾವು ನಿಯಮಾವಳಿ ಪ್ರಕಾರನೇ ಈ ಚುನಾವಣೆಯನ್ನು ಮಾಡಿದ್ದೀವಿ. ಸೊ ಪತ್ರಿಕೆಗಳಲ್ಲಿ ಜಾಹೀರಾತು ಕೊಟ್ಟಿದ್ದೀವಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿದ್ದೀವಿ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ನಾವು ವೈಯಕ್ತಿಕವಾಗಿ ಆಗಲಿ ನಮ್ಮ ತಂಡ ಆಗಲಿ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರುವಂಥದ್ದಾಗಲಿ ಅಥವಾ ಏನು ಸಹಕಾರ ನಿಯಮಗಳಿಗೆ ಧಕ್ಕೆ ತರುವಂಥ ಚುನಾವಣೆ ಮಾಡಿಲ್ಲ. ಕ ಏನು ಒಂದು ಸಹಕಾರ ಸಂಘಗಳ ಆ್ಯಕ್ಟ್ ಇದೆ, ಅದ್ರ ಪ್ರಕಾರನೇ ಚುನಾವಣಾಧಿಕಾರಿಗಳು ಪ್ರಕಾ ನಿಯಮಗಳ ಪ್ರಕಾರನೇ ಚುನಾವಣಾಧಿಕಾರಿಗಳು ನೇಮಕ ಆಗಿದ್ದಾರೆ. ಅವರು ಇಲ್ಲಿ ಬಂದು ಚುನಾವಣೆಯನ್ನು ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ಯಾರು ನಮ್ಮ ಸ ಸ ಏಳಿಗೆನ ಸಹಿಸಲ ಸಹಿಸಲಾರದು.
ಎಲ್ಲ ಸಾಕಷ್ಟು ಜನ ಮಾತಾಡ್ತಾ ಸಾಕಷ್ಟು ಜನ ಮಾತಾಡ್ತಿದ್ದಾರೆ, ನನ್ನ ಕಿವಿಗೂ ಬಂದಿದೆ, ನಿಮಗೂ ಬಂದಿರಬೇಕು. ದೇವರಾಜ್ರವರು ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘವನ್ನು ತಮ್ಮ ಮನೆ ಆಸ್ತಿ ರೀತಿ ಬಳಸ್ಕೊಳ್ತಾ ಇದ್ದಾರೆ, ನಾವ್ಯಾಕೆ ಅಲ್ಲಿಗೆ ಹೋಗಬೇಕು ಅನ್ನೋ ಒಂದು ಮಾತಿದೆ.
ಸಂಘದ ಏಳಿಗೆನ ಸಹಿಸಲಾರದಂತಹ ವ್ಯಕ್ತಿಗಳು ಈ ಮಾತನ್ನು ಹೇಳಿರ್ಬೋದು. ಒಂದು ವಿಚಾರವನ್ನು ಮಾಧ್ಯಮಗಳ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಪ್ರಥಮ ಬಾರಿಗೆ ಅಧ್ಯಕ್ಷರಾದಾಗ ನಮ್ಮ ಸಂಘದಲ್ಲಿ ಒಬ್ಬರು ಕಾರ್ಯದರ್ಶಿ ಐಶ್ವರ್ಯ ಅಂತ ಹೆಣ್ಮಗಳು ಇರ್ತಲ್ಲ ಕಾರ್ಯದರ್ಶಿ, ಮದುವೆ ಫಿಕ್ಸ್ ಆಗ್ತದೆ. ಒಂದು ತಿಂಗಳು ಮದುವೆ ರಜೆ ತಗೋತಾರೆ. ಆ ಮದುವೆ ತಗೊಂಡಂಥ ಸಂದರ್ಭದಲ್ಲಿ ಒಬ್ಬ ಅಧ್ಯಕ್ಷನಾಗಿ ನಾನು ಆಳಾಗು ದುಡಿ ಅರಸನಾಗು ಹಾಳು ಅನ್ನುವಂತಹ ಹಿರಿಯರ ಮಾತನ್ನು ನಾನು ನೆನಪಿಸ್ಕೊಂಡು ನನ್ನ ಏನು ಸಂಘದಲ್ಲಿ ನಾನೇ ಬಂದು ಬೆಳಗ್ಗೆ ಹತ್ತು ಗಂಟೆಗೆ ನನ್ನ ಕ ಬಂದು ಕಸ ಗುಡಿಸಿ ನಾನು ಇಲ್ಲಿ ಜೊತೆಗೆ ಎಲ್ಲ ಟೇಬಲ್ ಒರೆಸ್ಕೊಂಡು ಕಸ ಗುಡಿಸ್ಕೊಂಡು ಯಾರು ಬರ್ತಾರೋ ಸದಸ್ಯರುಗಳು ಅವ್ರ ಹತ್ರ ಹಣವನ್ನು ಸಾಲದ ಒಂದು ರಿಕವರಿಯನ್ನು ನಾನೇ ಮಾಡಿ ನಾನು ರಸೀದಿಗಳನ್ನ ಕೊಟ್ಟು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ, ಒಬ್ಬ ಪಿ ಒನೇ ಕೆಲಸ ಮಾಡಿದ್ದೀನಿ.
ಕಸ ಎಲ್ಲ ತೊಡಿತಿದ್ರು ನೀವು,
ಇದಲ್ಲದೆ ಮನೆ ಮನೆಗೆ ಹೋಗಿ ನಾನು ಎಲ್ಲರನ್ನೂ ಕೈ ಮುಗಿದು ನೀವು ಪಡೆ ಪಡೆದಿರ್ತಕ್ಕಂಥ ಸಾಲವನ್ನು ದಯವಿಟ್ಟು ನೀವು ವಾಪಸ್ ಕಟ್ಟಿ, ಇದು ನಮ್ಮ ಸಮಾಜದ ಹಣ, ಈ ಸಮಾಜದ ಹಣವನ್ನು ಯಾರು ತಿಂದರೂ ಕೂಡ ಈ ನಿಮ್ಮ ಮನೆ ಉದ್ಧಾರ ಆಗಲ್ಲ ಅಂತೇಳಿ ಅವ್ರಿಗೆ ನಾನು ಕೈ ಮುಗಿದು ಮನವರಿಕೆ ಮಾಡಿ ಹಣ ವಸೂಲಿ ಮಾಡಿಸಿ ಈ ಒಂದು ಸಂಘವನ್ನು ಅಭಿವೃದ್ಧಿ ಪಥ ಕೊಂಡೋಗಿದ್ದೀನಿ.
ಮತ್ತೆ ಯಾವ್ದ್ರ ಆಗಲಿ ಮಾಡ್ತಾರೆ ನಿಮ್ಮ
ನನ್ನ ವಿರುದ್ಧ ಟೀಕೆ ಮಾಡುವಂಥವರು ಅವರು ಈ ಸಮಾಜಕ್ಕೆ ಏನನ್ನು ಮಾಡದಂತಹ ಏಡಿಗಳು. ಅವರು ನನ್ನನ್ನು ನೇರವಾಗಿ ಎದುರಿಸಲಿಕ್ಕೆ ಆಗದಂಥ ವ್ಯಕ್ತಿಗಳು ಅಪಪ್ರಚಾರದ ಮುಖಾಂತರ ನನ್ನ ಒಂದು ಒಂದು ಪ್ರಾಮಾಣಿಕ ಸೇವೆಯನ್ನು ನಿಷ್ಪಕ್ಷಪಾತವಾಗಿ ಯಾವುದೇ ರೀತಿ ಪ್ರತಿಫಲಾಪೇಕ್ಷೆಯನ್ನು ಪಡೆಯದೆ ನಾನು ಸಮಾಜದಿಂದ ನಾನು ನನ್ನ ವೈಯಕ್ತಿಕವಾಗಿ ಇಡೀ ನನ್ನ ಕುಟುಂಬವನ್ನು ಬಿಟ್ಟು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸಮಾಜಕ್ಕೋಸ್ಕರನೇ ಸಂಘಕ್ಕೋಸ್ಕರನೇ ನಾನು ದುಡಿತಾ ಬಂದಿರತಕ್ಕಂಥದ್ದು. ನನ್ನ ಒಂದು ಬೆಳವಣಿಗೆ ಸಹಿಸಲಾರ್ದವರು ಈ ಥರ ನನ್ನ ಮೇಲೆ ಅಪಪ್ರಚಾರನ ಮಾಡಿಕೊಂಡು ನಮ್ಮ ಸಮುದಾಯದಾಗ ಬರ್ತಾವ್ರೆ. ಹಾಗಾಗಿ ಕೆಲವು ಕೆಲವೇ ಕೆಲವೇ ಮಂದಿಗಳು ನನ್ನ ವಿರುದ್ಧ ಅಪಪ್ರಚಾರ ಮಾಡ್ಬೋದು, ಆದರೆ ನನ್ನ ಸಮುದಾಯ ನನ್ನ ಪರವಾಗಿದೆ. ನಾನು ಮಾಡುವಂತಹ ನಿಷ್ಪಕ್ಷಪಾತವಾದಂಥ ಸೇವೆ ಆಗಿರ್ಬೋದು, ಮತ್ತು ನನ್ನ ಸಮಾಜಕ್ಕೆ ಪರವಾಗಿ ನಾನು ದುಡಿತಾ ಇರ್ತಕ್ಕಂಥದ್ದು ರೀತಿಗಳಾಗಿರ್ಬೋದು, ನನ್ನ ಹೋರಾಟಗಳಾಗಿರ್ಬೋದು, ಅವೆಲ್ಲವನ್ನು ಮೆಚ್ಚಿ ನನಗೆ ದೂರವಾಣಿಗಳ ಮುಖಾಂತರ ಜೊತೆಗೆ ವಾಲಂಟಿಯರಾಗಿ ಬಂದು ನನ್ನ ಸಂಘಕ್ಕೆ ಸದಸ್ಯರುಗಳಾಗ್ತಾಯಿದ್ದಾರೆ. ಅವರೆಲ್ಲರ ಒಂದು ಸಹಕಾರ, ಮಾರ್ಗದರ್ಶನ, ಆಶೀರ್ವಾದದಿಂದ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘವನ್ನು ಇನ್ನೂ ಬಲಿಷ್ಠವಾಗಿ ಇದನ್ನು ಕಟ್ತೇವೆ. ನಮ್ಮ ಉಪಾಧ್ಯಕ್ಷರು ಹೇಳ್ದಂಗೆ ಈ ಒಂದು ಪತ್ತಿನ ಸಹಕಾರ ಸಂಘ ಮುಂದಿನ ದಿನಗಳಲ್ಲಿ ಬ್ಯಾಂಕಾಗಿ ನಾವು ಪರಿವರ್ತನೆ ಮಾಡೋ ನಿಟ್ಟಿನಲ್ಲಿ ಹೆಜ್ಜೆ ಹಾಕ್ತೇವೆ. ಇನ್ನೊಂದು ನಮ್ಮದೊಂದು ಕನಸಿದೆ, ಈ ಒಂದು ಪತ್ತಿನ ಸಹಕಾರ ಸಂಘದ ಕಚೇರಿ ಈಗಾಗಲೇ ನಾವು ಬಾಡಿಗೆ ಕೈಯಲ್ಲಿ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಆದರೆ ಈಗಾಗಲೇ ನಾವೆಲ್ಲ ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ, ಮೂಡಾಗೆ ಮನವಿ ಮಾಡಿದ್ದೀವಿ, ಸಹಕಾರ ಇಲಾಖೆಗೆ ಮನವಿ ಮಾಡಿದ್ದೀವಿ. ನಮಗೆ ನಮಗೆ ಒಂದು ನಿವೇಶನವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈಗಾಗಲೇ ಮನವಿ ಮಾಡಿದ್ದಾರೆ. ಎಲ್ಲರೂ ಕೂಡ ನಮಗೆ ಆ ಒಂದು ನಿವೇಶನವನ್ನು ಕೊಡಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಸದ್ಯದಲ್ಲೇ ನಮ್ಮ ಸಂಘಕ್ಕೂ ಕೂಡ ನಿವೇಶನ ಸ್ವಂತ ಜಾಗ ಆಗ್ತದೆ, ಸ್ವಂತ ಬಿಲ್ಡಿಂಗ್ ಆಗ್ತದೆ.
ಸ್ವಂತ ಜಾಗ, ಸ್ವಂತ ಬಿಲ್ಡಿಂಗು.
ಇದು ನಮ್ಮ ಕನಸಿದೆ. ಕೇವಲ ಆ ಸೊಸೈಟಿಯ ಒಂದು ಸ ಒಂದು ಬಿಲ್ಡಿಂಗ್ ಅಲ್ದೇ ಅಲ್ಲಿ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗಾಗಿರ್ಬೋದು, ಸದಸ್ಯರುಗಳಾಗ್ಬೋದು, ಅನೇಕ ರೀತಿಯ ತರಬೇತಿಗಳನ್ನು ಕೊಡುವಂಥ ಕೇಂದ್ರವಾಗಿ ಆ ಕಟ್ಟಡವನ್ನು ಕಟ್ತೇವೆ. ಎಲ್ಲ ನಮ್ಮ ಸಮಾಜಕ್ಕೆ ನಾನು ಮನವಿಯನ್ನು ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ದೇವರಾಜ್ ಕಾಟೂರ್ ಅವರ ಮಾತು. ಸಹಕಾರ ಸಂಘ ಅಂತ ಹೇಳಿದಾಗ ಹಿಂದೆ ಸಾಕಷ್ಟು ಜನ ಇಲ್ಲೇ ಉಂಡ್ರು, ತಿಂದ್ರು, ಜೊತೆಗೆ ಸಮಾಜಕ್ಕೂ ಕೂಡ ದ್ರೋಹ ಮಾಡಿ ಹೋಗಿದ್ರು. ಈ ಒಂದು ಸಂಘ ಸೂಪರ್ ಸೀಡ್ ಆಗ್ತಕ್ಕಂಥ ಸನ್ನಿವೇಶ ಕೂಡ ಇತ್ತು. ನಾನು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಕೇವಲ ಇಪ್ಪತ್ತೇಳು ಸಾವಿರ ರೂಪಾಯಿ ಇಲ್ಲಿ ದುಡ್ಡಿತ್ತು. ಹೀಗಾಗಿ ನಮ್ಮ ಸಂಘದ ಸದಸ್ಯರಿಂದ ಹಣವನ್ನು ರಿಕವರಿ ಮಾಡ್ಕೊ ಬಂದಿದ್ದೀನಿ. ಈ ಸಂಘದಲ್ಲಿ ಒಬ್ಬ ಆಳಾಗಿ ಕಸವನ್ನು ಗೂಡ್ಸಿ ಅರಸನಾಗಿ ಮೆರೆಸ್ತಕ್ಕಂಥ ಕೆಲಸವನ್ನು ನನ್ನ ಸದಸ್ಯರು ಮಾಡಿದರೆ, ನನ್ನ ಪ್ರಾಮಾಣಿಕ ಸೇವೆಗೆ ನನ್ನ ಸದಸ್ಯರುಗಳು ನನ್ನ ಅಧ್ಯಕ್ಷರಾಗಿ ಮಾಡಿದರೆ, ಯಾರು ಟೀಕೆಯನ್ನು ಮಾಡ್ತಾರೆ ಅವರು ನನ್ನ ಏಳ್ಗೆಯನ್ನು ಸಹಿಸ್ತಾ ಇಲ್ಲ. ನನ್ನ ಉದ್ದೇಶ ಒಂದೇ, ಈ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗಳನ್ನು ಕೋಆಪರೇಟಿವ್ ಆಕ್ಟ್ ಒಳಗಡೆ ಸಹಕಾರದ ಒಂದು ನಿಯಮದಲ್ಲಿ ಮೇಲೆ ತರಬೇಕು ಅನ್ನೋ ಕನಸನ್ನು ಹೊಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಪತ್ತಿನ ಸಹಕಾರ ಸಂಘ ಬ್ಯಾಂಕಾಗಿ ರೂಪುಗೊಳ್ಳುತ್ತೆ. ಸ್ವಂತ ನಿವೇಶನ, ಸ್ವಂತ ಕಟ್ಟಡದಲ್ಲಿ ನಾವು ಈ ಸಂಘವನ್ನು ಉನ್ನತೀಕರಿಸ್ತೀವಿ ಎನ್ನೋ ಒಂದು ಎದರೇಟನ್ನು ಟೀಕಾಕಾರರಿಗೆ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.